ಕೆರೆಯಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ಆರೋಪ. ಅಕ್ರಮವಾಗಿ ಮಣ್ಣು ಗಣಿಗಾರಿಕೆ ಮಾಡ್ತಾ ಇದ್ದದನ್ನ ತಡೆಯಲು ಹೋದ ವ್ಯಕ್ತಿಯ ಮೇಲೆ HALLE. ಹಲ್ಲೆಗೊಳಗಾದ ವ್ಯಕ್ತಿ KERE RAMANNA. ಮಾದವರ ಕೆರೆಯಲ್ಲಿ ಅಕ್ರಮವಾಗಿ ಮಣ್ಣು ತೆಗೆಯಲಾಗ್ತಾ ಇತ್ತು. ಮಾದವರ ಕೆರೆಯ ಉಳಿವಿಗಾಗಿ ಹದಿನೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಇರುವ KERE RAMANNA. ಮಾದನಾಯಕನಹಳ್ಳಿ POLICE ಠಾಣೆಯಲ್ಲಿ ಪ್ರಕರಣ ದಾಖಲು.
ಕಂಬಿಟ್ಟು ಹೊಡೆದ್ರು ಹೊಡೆದ್ರು.
ಹ್ಞೂ
ಅದೇನೋ ಇಷ್ಟು ಉದ್ದ ಇತ್ತು ಹಸಿರುಗೆ, ಅಷ್ಟು ಕಲರು.
ಹ್ಞೂ ಹ್ಞೂ
ಅದನ್ನ ತೆಗೆದು ಫ್ರೈ ಸ್ಪ್ರೇ ಮಾಡಿದ್ರು ಕಣ್ಣಿಗೆ, ಬಿದ್ದೋಗ್ಬಿಟ್ಟು ಕೆಳಕ್ಕೆ.
ಮುಖಕ್ಕೆ. ಹ್ಞೂ ಹಾಂ ಹಾಂ ಹಾಂ
ಏನು ಮಕ್ಕೆಲ್ಲ ಊರು ಬಂದ್ಬಿಡ್ತು.
ಹ್ಞೂ
ಆಮೇಲೆ ಏನು ಮಾಡಿದೆ, ಬಿದ್ದೋಗ್ಬಿಟ್ಟೆ. ಆವಾಗ ನಮ್ಮ ಮಕ್ಕಳು ಮೊಬೈಲ್ ಕಿತ್ಕೊಂಬಿಟ್ರು, ಕೊಳಚೈನು, ಈ ಜೋಬಲ್ಲಿ ಕಾಸು ಇದ್ದಿದ್ದು ಒಂದು ಹದಿನೈದು ಸಾವಿರ ರೂಪಾಯಿ ತೆಂಗಿನಕಾಯಿ ಮಾರಿದ್ದು ಹಂಗೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಐದು ಸಾವಿರ ರೂಪಾಯಿ ಅದ್ಯಾರು ಕೊಡ್ಬೇಕಾಯ್ತು ಕೊಟ್ಟೆ, ಇನ್ನೂ ಇದ್ದಿದ್ದು ಹಂಗೆ ಇತ್ತು.
ಹ್ಞೂ
ಆದರೆ ಒಂಬತ್ತು ಸಾವಿರ ರೂಪಾಯಿ ಏನೋ ಇತ್ತು, ಇನ್ನೊಂದು ಸಾವಿರ ರೂಪಾಯಿ ಏನಾಯಿತೋ ಯಾರಿಗೋ ಕೊಟ್ಟಿದ್ದೇನೋ.
ಹ್ಞೂ
ಒಂಬತ್ತು ಸಾವಿರ ರೂಪಾಯಿ ಇತ್ತು.
ಹ್ಞೂ
ಕೈ ದುಡ್ಡು ಕಿತ್ಕೊಂಬಿಟ್ರು, ಕೊಳಚೈನು ಅದೇನು ಇತ್ತಲ್ಲ ಕೊಳಚೈನು, ಕೊಳಚೈನು ಕಿತ್ಕೊಂಬಿಟ್ರು ನಮ್ಮ ಮಕ್ಕಳು.
ಹ್ಞೂ ಹ್ಞೂ ಮೊಬೈಲು.
ಮೊಬೈಲು ಏನು ಮಾಡಿದ್ರು ಕೊಡ್ತಿರಲಿಲ್ಲ, ಮೊಬೈಲು ಕಿತ್ಕೊಂಬಿಟ್ರು. ಅದು ಕಣ್ಣಿಗೆ ಇದಾಕ್ಬಿಟ್ರಲ್ಲ, ಕಣ್ಣು ಉರಿ ಬಂದ್ಬಿಟ್ಟು ನಮ್ಮ ಪಾಡು ಯಾಕೆ ಹೇಳ್ತಿ, ಹೊಡೆದ್ರು ಹೊಡೆದ್ರು ದೊಣ್ಣೆ ತಗೊಂಡು ಹೆಂಗೆ ಹೊಡೆದ್ರು ರೀ ಅವರು.
ಹ್ಞೂ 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 ಹ್ಞೂ
ಅಯ್ಯೋ, ಒಟ್ಟಲ್ಲಿ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಏನು ಅವ್ರ ಅಪ್ಪಂದಂತೆ KERE ಏನು ಮಾಡ.
ಹ್ಞೂ.